ಅದರಿಂದ ಹಿಂದೆ ಸರಿಯೋ ಪ್ರಶ್ನೆನೇ ಇಲ್ಲ ಹಾಗಂತೇಳಿ ಬಡವರಿಗೆ ನಿರ್ಗತಿಕರಿಗೆ ವಯಸ್ಸಾದಂತವರಿಗೆ ಸಿಗುವಂತ ಬೇರೆಯವರು ತಗೊಂಡ್ರೆ ಅದು ವಂಚನೆ ಪ್ರಕರಣ ಅದನ್ನ ಅದೇ ರೀತಿ ನನಗೆ ಆತರ ಡೇಟಾ ಎಂತ ಇಲ್ಲ ಈ ಡೇಟಾ ಇದ್ರೆ ಅವ್ರಿಗೆ ಕೊಟ್ಬಿಡ್ತೀವಿ ನಾವೇನೆ ಫಸ್ಟ್ ವೆರಿಫಿಕೇಶನ್ ನೋಡೋಣ ಎಲ್ಲಾದ್ರೂ ಕೆಲವು ಕಡೆ ವ್ಯವಸ್ಥಿತವಾಗಿ ಇದು ಈ ತರ ತಪ್ಪು ಮಾಡಿದ್ರೆ ಅಂತ ಕಡೆ ಬೇಕಾದ್ರೆ ಅಧಿಕಾರಿಗಳ ಮೇಲೆ ಆಕ್ಷನ್ ಮಾಡೋದು ಆಮೇಲೆ ಬರುತ್ತೆ ಬಟ್ ಇಲ್ಲ ಅಂತ ಹೇಳಿದ್ರೆ ಅವರು ಅನರ್ಹರಾಗಿದ್ರೆ ಮಾಡ್ಬೇಕು ನಾವು ಅಟ್ಲೀಸ್ಟ್ ಸ್ಟಾಪ್ ಅವ್ರು ಕೊಟ್ಟಿರೋದು ನಾನೇ ನೋಡಿದ್ದೇನೆ ಯಾಕಂದ್ರೆ ನನಗೆ ಬಿ ಎಲ್ ವಿಲೇಜ್ ಅಕೌಂಟೆಂಟ್ ತೋರಿಸಿದ್ರು ನೋಡಿ ಸರ್ ಇವರು ಫಿಸಿಕಲಿ ಎಲ್ಲ ಫಿಟ್ ಇದ್ದಾರೆ ಆದ್ರೆ ಯಾರು ಡಾಕ್ಟರ್ ಕೊಟ್ಟಿದ್ದಾರೆ ಅವರು ವಿಲೇಜ್ ಅಕೌಂಟೆಂಟ್ ಹೇಳಿದರು ಅವರು ಡಾಕ್ಯುಮೆಂಟ್ ಕೊಟ್ಟ ಮೇಲೆ ಅವ್ರ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ನನ್ನ ಮೇಲೆ ಬಂದು ಗಲಾಟೆ ಮಾಡ್ತಾರೆ ರೇ ಈ ಸ ಅವ್ರ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ನೀನು ಮಂಜೂರು ಮಾಡಲ್ಲ ಅಂತ ಹೇಳಕ್ಕೆ ನೀನು ಯಾರು ಮಾಡ್ಕೊಡಯ್ಯ ಅಂತ ಗಲಾಟೆ ಮಾಡ್ತಾರೆ ಸರ್ ನನ್ನ ಮೇಲೆ ಒತ್ತಡ ಜಾಸ್ತಿ ಆಗಿದೆ ನಾನು ಪ್ರಶ್ನೆ ಮಾಡಿದ್ದೇನೆ ನೀವು ದೈಹಿಕವಾಗಿ ಚೆನ್ನಾಗಿದ್ದೀರಲ್ಲ ಅಂತ ಏ ಸರ್ಟಿಫಿಕೇಟ್ ಇದೆಯಲ್ಲ ಸರ್ಟಿಫಿಕೇಟ್ ಮೇಲೆ ಕೊಡ್ರಿ ಅಂತ ನನ್ನ ಮೇಲೆ ಗಲಾಟೆ ಮಾಡ್ತಾರೆ ಸರ್ ಅಂತ ಅವರು ಬಂದು ನನಗೆ ಅಳಲು ತೋಡ್ಕೊಂಡ್ರು ಕೆಲವು ಅಧಿಕಾರಿಗಳು ಈ ರೀತಿಯಾದಂತೆಲ್ಲ ವ್ಯವಸ್ಥೆಯನ್ನ ದುರುಪಯೋಗ ಮಾಡುವಂತವ್ರು ಅವ್ರು ಇದಾರೆ ಅದ್ರಿ